ಹೆಣ್ಣು ಮಕ್ಕಳ ಒಳಗೂ ಇಷ್ಟು ಚಂದ ಇದ್ದವರಿದ್ದಾರಾ? ಹಾಗೆ ಯಾಕೆ? ಗಂಡು ಮಕ್ಕಳು ಯಾವ ವಯಸ್ಸಿನಲ್ಲೇ ಆಗಲಿ ಚಂದ ಕಾಣ್ತಾರೆ. ಹೆಣ್ಣು ಮಕ್ಕಳು ಚಂದ ಮಾಡಿಕೊಳ್ಳು ಮಾಡಿಕೊಳ್ಳು.
ಮಾಡ್ಕೊಳ್ಳಿ.
ಹೆಣ್ಣು ಮಕ್ಕಳು ಚಂದ ಕಾಣಬೇಕು ಅಂತಾದ್ರೆ ಬಣ್ಣ ಹಚ್ಬೇಕು, ಮುಖಕ್ಕೆ ಬಣ್ಣ ಹಚ್ಬೇಕು, ತುಟಿಗೆ ಬಣ್ಣ ಹಚ್ಬೇಕು, ಹುಬ್ಬಿಗೆ ಬಣ್ಣ ಹಚ್ಬೇಕು, ರೆಪ್ಪೆಗೆ ಬಣ್ಣ ಹಚ್ಬೇಕು.
ಅಲ್ಲ,
ಇವತ್ತು ಕೋಹ ಹಾಕಿದವರ ನಾಳೆ ಮದುವೆ ಆದ್ಮೇಲೆ ತಂದು ಕೊಡೋದು.
ಅಲ್ಲ, ಹಚ್ಚಿಕೊಳ್ಳೋದು ಹೌದು.
ತಲೆ ಕೂದ್ಲಿಗೆ ಬಣ್ಣ ಹಚ್ಬೇಕು.
ಅಷ್ಟು ಹಚ್ಚಿಕೊಳ್ಳದಿದ್ರೆ ಮತ್ತೆ ಗಂಡು ಮಕ್ಕಳು ನೋಡುದಿಲ್ಲ.
ತಲೆ ಕೂದ್ಲಿಗೆ ಬಣ್ಣ ಹಚ್ಬೇಕು, ಕೈ ಉಗ್ರಿಗೆ ಬಣ್ಣ ಹಚ್ಬೇಕು, ಕಾಲು ಉಗ್ರಿಗೆ ಬಣ್ಣ ಹಚ್ಬೇಕು. ಇಷ್ಟು ಹಚ್ಚಿದ್ರೆ ಮಾತ್ರ ಒಬ್ಬೊಬ್ರು ಚಂದ ಕಾಣ್ತಾರೆ.
ಆದ್ರೆ ಒಂದು
ಆದ್ರೂ ನಮ್ಮ ಗಂಡು ಮಕ್ಕಳದ ಗಲಾಟೆ. ನಮ್ಗೆ ಮನೆಯಲ್ಲಿ ಭೂತದೊಟ್ಟಿಗೆ ಸಂಸಾರ ಮಾಡ್ತಾ ಇದ್ದೇವೋ ಹೆಂಡತಿ ಒಟ್ಟಿಗಿದ್ದೇವೆ. ಯಾಕೆ? ಹೆಣ್ಣು ಮಕ್ಕಳ ಚಂದ ಗೊತ್ತಾಗ್ಬೇಕಾ? ಬೆಳಿಗ್ಗೆ ಬೇಗ ಎದ್ದೋಗೋರ್ ಮುಖ ನೋಡ್ಬೇಕು.
ಹೆಣ್ಣು ಮಕ್ಕಳು.
ಗಂಡು ಮಕ್ಕಳು ಹಾಗಲ್ಲ. ಎಲ್ಲಿಗೆ ಬಣ್ಣ ಹಚ್ಚೋದು ಬೇಡ. ಇಷ್ಟು ಸಣ್ಣ ವಯಸ್ಸಿನಿಂದ ವಯಸ್ಸಾಗುವ ಮುದುಕನವರೆಗೆ ನೋಡು. ಗಡ್ಡ ಬಿಟ್ಟರು ಚಂದ, ಗಡ್ಡ ತೆಗೆದ್ರು ಚಂದ, ಮೀಸೆ ಬಿಟ್ಟರು ಚಂದ, ಮೀಸೆ ತೆಗೆದ್ರು ಚಂದ, ತಲೆ ಕೂದಲು ಬಿಟ್ಟರು ಚಂದ, ತಲೆ ಕೂದಲು ತೆಗೆದ್ರು ಚಂದ, ಬಟ್ಟೆ ಹಾಕಿದ್ರು ಚಂದ, ಬಟ್ಟೆ ತೆಗೆದ್ರು ಮತ್ತು ಚಂದ.
ಹೇಳಿಕೊಳ್ಳುದು ಯಾರು?
ಯಾರು?
ನಿಮ್ಮಂತ ಗಂಡು ಮಕ್ಕಳು.
ಎಲ್ಲಿ ಬಟ್ಟೆ ತೆಗೆದ್ರು ಚಂದ?
ಎಲ್ಲಿ?
ಹೆಣ್ಣಿಗೆ ಮೇಲೆ ಕೆಳಗೆ ಎರಡೂ ಕಡೆ ಬಟ್ಟೆ ಹಾಕಬೇಕು. ಗಂಡು ಮಕ್ಕಳಿಗೆ ಹಾಗಲ್ಲ. ಸೊಂಟದ ಮೇಲೆ ಬಟ್ಟೆ ಹಾಕದೇ ಇದ್ರೆ ದೇಹದಾರ್ಢ್ಯತೆ ತೋರಿಸ್ಕೊಂಡು ಹಿಂಗ್ ಮಾಡ್ಕೊಂಡು ತಿರ್ಗ್ಬೇಕಾಗ್ತದೆ.
ಒಂದಾಯ್ತು.
ಅಷ್ಟು ಚಂದ.